ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಪುನೀತ್ ರಾಜ್‍ಕುಮಾರ್ ಮನೆಯಲ್ಲಿ IT ಶೋಧ ಶೋಧ ಬಹುತೇಕವಾಗಿ ಪೂರ್ಣಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಪುನೀತ್ ರಾಜ್‍ಕುಮಾರ್ ಮನೆಗೆ IT ಇಲಾಖೆಯ ಜಂಟಿ ಆಯುಕ್ತರು ಈಗ ಆಗಮಿಸಿದ್ದಾರೆ. ಪಂಚನಾಮೆ ಮಾಡುವ ಸಲುವಾಗಿ ಪುನೀತ್ ಮನೆಗೆ ಜಂಟಿ ಆಯುಕ್ತರು ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಕಾರಣ, ಜಂಟಿ ಆಯುಕ್ತರ ಸಮ್ಮುಖದಲ್ಲಿ ಪಂಚನಾಮೆ ಪ್ರಕ್ರಿಯೆ ನಡೆಯುತ್ತೆ, ಹಾಗಾಗಿ ಅವರು ಆಗಮಿಸಿದ್ದಾರೆ. ಅವರು ಆಗಮಿಸಿದ್ದಾರೆ ಅಂತ ಅಂದ ತಕ್ಷಣ ಎಲ್ಲವೂ ಕೂಡ ಮುಗಿದು ಹೋಯ್ತು ಅಂತಲ್ಲ, ಒಂದಿಷ್ಟು ವಿಚಾರಣೆಗಳಿರುತ್ತೆ, ಅದಕ್ಕೆ ನೋಟಿಸ್ ಕೂಡ ಕೊಡ್ತಾರೆ. ಒಂದು ವಾರ ಅಥವಾ ಅದಾದ ನಂತರ ಅವ್ರನ್ನ ಮತ್ತೆ ಕರೆಸ್ಕೊಳ್ತಾ ಇರ್ತಾರೆ. ಏನಾದರೂ ಡೌಟ್ಗಳಿದ್ರೆ ಅವ್ರನ್ನ ಕ್ಲಿಯರ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಅವರ ಮನೆಯಲ್ಲಿ ಏನು ಪರಿಶೀಲನೆ ನಡೆಸ್ತಾ ಇದ್ರು, ಆ ಪರಿಶೀಲನೆ ಸದ್ಯಕ್ಕೆ ಮುಗಿಯುವ ಹಂತವನ್ನ ತಲುಪಿದೆ ಅನ್ನೋದು ಇದರ ಅರ್ಥ. ಓಕೆ, ಪುನೀತ್ ರಾಜ್‍ಕುಮಾರ್ ಅವರ ನಿವಾಸವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಆದರೆ ಸದ್ಯಕ್ಕೆ ಅಲ್ಲಿ ಪರಿಶೀಲನೆ ಎಲ್ಲವೂ ಕೂಡ ಮುಗಿದಿದೆ, ಬಹುತೇಕವಾಗಿ ಪೂರ್ಣಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಕಾರಣ, ಅಲ್ಲಿ ಆಯುಕ್ತರು ಕೂಡ ಆಗಮಿಸಿದ್ದಾರೆ. ಅವರು ಪಂಚನಾಮೆಯನ್ನ ಮಾಡ್ತಾರೆ, ಅವರ ಸಮ್ಮುಖದಲ್ಲೇ ಆಗಬೇಕು, ಜಂಟಿ ಆಯುಕ್ತರ ಸಮ್ಮುಖದಲ್ಲಿ. ಹಾಗಾಗಿ ಅದಾದ ನಂತರ ಎಲ್ಲವೂ ಕೂಡ ಮುಗುದಂಗೆ ಆಗುತ್ತೆ. ಆದರೆ ಉಳಿದಂಥ ವಿಚಾರಣೆಗಳು ಬಾಕಿ ಇರುತ್ತೆ. ಬಟ್ ಸದ್ಯಕ್ಕೆ ಮುಗುದಂಗೆ ಎಲ್ಲ ಕಾಣಿಸ್ಕೊಳ್ತಾ ಇದೆ. I T ಅಧಿಕಾರಿಗಳು ಹೊರಡುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ನೀವು ನೋಡ್ತಾ ಇರುವಂಥ ದೃಶ್ಯಾವಳಿಗಳಲ್ಲಿ ಜಂಟಿ ಆಯುಕ್ತರು ಜೊತೆಗೆ ಅಧಿಕಾರಿಗಳು ಎಲ್ಲರೂ ಕೂಡ ವಾಪಸ್ ತೆರಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ಪಂಚನಾಮೆಗೋಸ್ಕರ ಅವರು ಆಗಮಿಸಿದ್ರು ಅನ್ನೋ ಮಾಹಿತಿ ಕೂಡ ಇತ್ತು. ಸದ್ಯಕ್ಕೆ ಪಂಚನಾಮೆ ಮಾಡಿದ್ದಾರೆ, ಅದು ಪೂರ್ಣಗೊಂಡಿದೆ. ಸದ್ಯಕ್ಕೆ ಪುನೀತ್ ರಾಜ್‍ಕುಮಾರ್ ನಿವಾಸದಲ್ಲಿ ಎಲ್ಲವೂ ಕೂಡ ಕೊನೆ ಹಂತಕ್ಕೆ ಬಂದು ತಲುಪಿದೆ I T ಅಧಿಕಾರಿಗಳ ಪರಿಶೀಲನೆ ಅನ್ನೋದು. ಓಕೆ, ನನ್ನ ಸಹೋದ್ಯೋಗಿ ನರಸಿಂಹಮೂರ್ತಿ ಈಗ ಪುನೀತ್ ಅವರ ನಿವಾಸದಿಂದ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನರಸಿಂಹಮೂರ್ತಿ, ಆ ಜಂಟಿ ಆಯುಕ್ತರು ಆಗಮಿಸಿದ್ದಾರೆ ಅಂದ ತಕ್ಷಣ ಸಂಪೂರ್ಣವಾಗಿ ಇಲ್ಲಿಗೆ ಪರಿಶೀಲನೆ ಎಲ್ಲ ಮುಗೀತು ಅಂತ ಅರ್ಥನಾ ಅಥವಾ ಹೇಗೆ ವಿಶ್ಲೇಷಣೆ ಮಾಡಬೇಕು ನರಸಿಂಹಮೂರ್ತಿ?
ಅರುಣ್, ಇದೀಗ ನಗರದ ಪುನೀತ್ ರಾಜ್‍ಕುಮಾರ್ ಅವರ ಮನೆಯಲ್ಲಿ ನಡೀತಿದ್ದಂತಹ ಆ I T ದಾಳಿ ಕೊನೆ ಹಂತಕ್ಕೆ ಬಂದು ತಲುಪಿದೆ ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ಜಂಟಿ ಆಯುಕ್ತರು ಪುನೀತ್ ರಾಜ್‍ಕುಮಾರ್ ಅವರ ಮನೆಗೆ ಬಂದಿರತಕ್ಕಂತಹದ್ದು. ಈಗ ಕೊನೆಯದಾಗಿ ಉಳಿದಿರ್ತಕ್ಕಂಥ ಕೆಲಸ ಏನಂತ ಹೇಳಿದ್ರೆ ಮಹಜರ್ ಪ್ರಕ್ರಿಯೆ. ಅಂದ್ರೆ ಇವರ ಮನೆಯಲ್ಲಿ ಸಿಕ್ಕಿದಂತಹ ಚಿನ್ನಾಭರಣ ಇರಬಹುದು, ಮತ್ತೆ ನಗದು ಇರಬಹುದು, ಅದನ್ನ ಪುನೀತ್ ರಾಜ್‍ಕುಮಾರ್ ಅವರ ಎದುರಲ್ಲೇ ಟೈಪ್ ಮಾಡ್ತಾರೆ. ಅಂದ್ರೆ ಎಷ್ಟು ಗ್ರಾಮ್ ಬಂಗಾರ ಸಿಕ್ಕಿದೆ ಮತ್ತೆ ಎಷ್ಟು ಹಣ ಇದೆ ಅಂತೇಳಿ ಅವರ ಮುಂದೆನೆ ಎಣಿಕೆಯನ್ನ ಮಾಡಿ ಒಂದು ಒಂದು ಏನೊಂದು ಈಗಾಗಲೇ ಪ್ರಿಂಟರ್ ಏನ್ ತೆಗೆದುಕೊಂಡು ಹೋಗಿದ್ದಾರೆ, ಅದರಲ್ಲಿ ಎಲ್ಲವನ್ನ ನಮೂದಿಸಿ ಒಂದು ಪ್ರಿಂಟ್ ಅನ್ನ ತೆಗೆದುಕೊಳ್ತಾರೆ. ಅದರಲ್ಲಿ ಆ ಏನು ಪುನೀತ್ ರಾಜ್‍ಕುಮಾರ್ ಅವರ ಒಂದು ಸಹಿಯನ್ನ ಪಡೆದುಕೊಳ್ತಾರೆ. ಸಹಿಯನ್ನ ಪಡೆದುಕೊಂಡು ಇಷ್ಟನ್ನ ನಾವು ತೆಗೆದುಕೊಂಡು ಹೋಗ್ತಿದೀವಿ ಅಂತೇಳಿ ಅವ್ರಿಗೂ ಮತ್ತೆ ಒಂದು ಏನೋ ಅಕ್ನಾಲಜ್ಮೆಂಟ್ ಟೈಪ್ ಅಲ್ಲಿ ಮತ್ತೊಂದು ಪ್ರತಿಯನ್ನ ಅವ್ರಿಗೂ ಸಹ ನೀಡ್ತಾರೆ. ಇದೀಗ ಏನು ಅವ್ರ ಮನೆಯಲ್ಲಿ ಸಿಕ್ಕಿದಂತಹ ದಾಖಲೆ ಪತ್ರಗಳೇನಿದಾವೆ ಅವನ್ನೆಲ್ಲವನ್ನ ತೆಗೆದುಕೊಂಡು ಇದೀಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸದಾಶಿವನಗರದ ಮನೆಯಿಂದ I T ಅಧಿಕಾರಿಗಳು ಹೊರತಕ್ಕಂಥ ಕೆಲಸ ಮಾಡ್ತಾರೆ. ಈಗ ಈ ಪ್ರಕ್ರಿಯೆ ಏನಿದೆ ಅಂದ್ರೆ ಇಲ್ಲಿ ಸಿಗ್ತಕ್ಕಂತಹ ಬಂಗಾರ ಇರಬಹುದು ಅಥವಾ ನಗದು ಇರಬಹುದು. ಈ ನಗದನ್ನ ಈಗಾಗಲೇ ಏನೊಂದು ನಮೂದನ್ನ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಅಂದ್ರೆ ಈಗಾಗಲೇ ಪುನೀತ್ ರಾಜ್‍ಕುಮಾರ್ ಅವರು ಸಹ ಅಂದ್ರೆ ಕೆಲವೊಂದಷ್ಟು ಸಮಯವನ್ನ ಕೇಳಬಹುದು. ಅಂದ್ರೆ ಕೆಲವೊಂದು ಬಿಲ್ಗಳು ಅಥವಾ ಈ ವ್ಯವಹಾರ ವಹಿವಾಟು ಏನ್ ಮಾಡಿದ್ರು ಅದಕ್ಕೆ ಸೂಕ್ತ ದಾಖಲೆಗಳನ್ನ ಕೊಡೋದಕ್ಕೆ ಇವರು ಸಹ ಸಮಯವನ್ನ ಕೇಳ್ಬೋದು. I T ಅಧಿಕಾರಿಗಳು ಸಹ ಒಂದ್ ಸಮಯವನ್ನ ಕೊಡ್ತಾರೆ. ಆ ಸಮಯದ ಒಳಗೆ ಇವರು ಆ ರಶೀತಿಗಳಿರ್ಬಹುದು ಮತ್ತೆ ನಗದು ವ್ಯವಹಾರ ಅಥವಾ ಬೇರೆ ವ್ಯವಹಾರಗಳಿಗೆ ಸಂಬಂಧಿಸಿದಂತಹ ದಾಖಲೆ ಪತ್ರಗಳನ್ನ ತೆಗೆದುಕೊಂಡೋಗಿ I T ಅಧಿಕಾರಿಗಳ ಬಳಿ ಸಲ್ಲಿಕೆಯಾದ ನಂತರ ಇವರ ಮನೆ ಬಳಿ ತೆಗೆದುಕೊಂಡು ಹೋದಂತಹ ಹಣ ಇರ್ಬೋದು ಅಥವಾ ಒಡವೆ ಇರ್ಬೋದು, ಇದಕ್ಕೆ ಅದನ್ನ ವಾಪಸ್ ಮಾಡಿಸ್ತಕ್ಕಂಥ ಕೆಲಸವನ್ನ ತದನಂತರ ಮಾಡ್ತಾರೆ. ಅರುಣ್,
ಓಕೆ ನರಸಿಂಹಮೂರ್ತಿ, ನಮಗೊಂಚೂರು ದೃಶ್ಯಗಳನ್ನ ತೋರಿಸ್ಬೋದಾ? ಸದ್ಯಕ್ಕೆ ಅವರ ನಿವಾಸದ ಬಳಿ ಹೇಗಿದೆ ಏನು ಅಂತ ಹೇಳಿ.
ಖಂಡಿತ ದೃಶ್ಯಗಳನ್ನ ತೋರಿಸ್ತೀವಿ ಅರುಣ್. ಯಾಕಂತ ಹೇಳಿದ್ರೆ ಇದೀಗ ಅವ್ರ ಮನೆ ಏನಿದೆ ಅವ್ರ ಮನೆಯ ಮುಂಭಾಗದ ಈ ದೃಶ್ಯಗಳಿವು. ಅಂದ್ರೆ ಈಗಾಗಲೇ I T ಅಧಿಕಾರಿಗಳು ಸುಮಾರು ಆರರಿಂದ ಏಳು ಮಂದಿ I T ಅಧಿಕಾರಿಗಳು ತಪಾಸಣೆಯನ್ನ ಮಾಡ್ತಿರ್ತಕ್ಕಂಥದ್ದು. ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ತಪಾಸಣೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ನಿನ್ನೆ ರಾತ್ರಿ ಒಬ್ಬ ಅಧಿಕಾರಿ ಇಲ್ಲೇ ಉಳ್ಕೊಂಡಿದ್ರು, ಉಳಿದ ಅಧಿಕಾರಿಗಳು ಮನೆಯಿಂದ ಹೊರಗಡೆ ಹೋಗಿದ್ರು. ಇವತ್ತು ಬೆಳಗ್ಗೆ ಮತ್ತೆ ಅವರ ಮನೆ ಮುಂದೆ ಒಂದು ತಪಾಸಣೆಯನ್ನ ನಡೆಸ್ತಕ್ಕಂಥ, ಮನೆಯಲ್ಲಿರ್ತಕ್ಕಂಥ ದಾಖಲೆ ಪತ್ರಗಳನ್ನ ಪರಿಶೀಲನೆಯನ್ನ ನಡೆಸ್ತಕ್ಕಂಥ ಕೆಲಸವನ್ನ ಇದೀಗ ಅಧಿಕಾರಿಗಳು ಮಾಡ್ತಿರ್ತಕ್ಕಂತಹದ್ದು. ಈಗಾಗಲೇ ಈ ಈ ಸದಾಶಿವನಗರದ ಪುನೀತ್ ರಾಜ್‍ಕುಮಾರ್ ಅವರ ಮನೆಯಲ್ಲಿ ಏನೊಂದು ದಾಖಲೆ ಪತ್ರಗಳನ್ನ ಏನು ಪರಿಶೀಲನೆ ನಡೆಸ್ತಿದ್ದಾರೆ ಅಂದ್ರೆ ಕೆಲವೊಂದಿಷ್ಟು ಹೂಡಿಕೆಗಳು ಅಂದ್ರೆ ಇವ್ರದ್ದು ಇನ್ಕಮ್ ಫ್ರಮ್ ಸ್ಯಾಲ್ರಿ ಅಲ್ಲದೆ, ಅಂದ್ರೆ ಸಂಭಾವನೆ ವಿಚಾರ ಅಲ್ಲದೆ ಇನ್ಕಮ್ ಫ್ರಮ್ ಪ್ರೊಫೆಷನ್ ಇರ್ಬೋದು, ಇನ್ಕಮ್ ಫ್ರಮ್ ಬಿಸ್ನೆಸ್ ಇರ್ಬೋದು, ಅಥವಾ ಇನ್ಕಮ್ಸ್ ಫ್ರಮ್ ಪ್ರಾಪರ್ಟಿ ಇರ್ಬೋದು. ಅಂದ್ರೆ ಕೆಲವೊಂದಿಷ್ಟು ಹೂಡಿಕೆಗಳಿರ್ಬೋದು ಅಥವಾ ಬಿಸ್ನೆಸ್ ನಲ್ಲಿ ಬಂದಂತಹ ಆದಾಯ ಇರ್ಬೋದು, ಮತ್ತೆ ಇನ್ಕಮ್ ಫ್ರಮ್ ರೆಂಟ್ ಇರ್ಬೋದು. ಈ ತರಹದ ಕೆಲವೊಂದಿಷ್ಟು ಏನೊಂದು ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅವರ ಏನು I T ಅಧಿಕಾರಿಗಳ ಲೆಕ್ಕ ಸಿಕ್ಕಿಲ್ಲ ಅನ್ನೋ ಮಾಹಿತಿಗಳು ತಿಳಿದು ಬರ್ತಿದೆ. ಹೀಗಾಗಿ ಎಲ್ಲೆಲ್ಲಿ ಹೂಡಿಕೆ ಮಾಡಿದ್ದಾರೆ, ಆ ಹೂಡಿಕೆಗಳಿಗೆ ಆ ಅಗತ್ಯವಾದ ದಾಖಲೆ ಪತ್ರಗಳೇನಿದಾವೆ ಅದನ್ನ ಹುಡುಕ್ತಕ್ಕಂಥ ಕೆಲಸವನ್ನ ಇದೀಗ ಅಧಿಕಾರಿಗಳು ಮಾಡಿದ್ದಾರೆ.
ಓಕೆ
ಈ ಎಲ್ಲ ದಾಖಲೆ ಪತ್ರಗಳನ್ನ ತೆಗೆದುಕೊಂಡು I T ಕಚೇರಿಗೆ ಹೋಗ್ತಕ್ಕಂಥ ಕೆಲಸವನ್ನ I T ಅಧಿಕಾರಿಗಳು ಮಾಡಲಿದ್ದಾರೆ. ಅರುಣ್.
ಓಕೆ ನರಸಿಂಹಮೂರ್ತಿ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.